ಮಾಡ್ರಿ. ಯಾರು ಕೂಡ ಮೊಬೈಲ್ ನಲ್ಲಿ ಇದನ್ನ ಚಿತ್ರೀಕರಣ ಮಾಡ್ಕೋದ್ ಬೇಡ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ BL basavaraj ಅವರು ತಮ್ಮ ಅತ್ಯಾಕರ್ಷಕ ಕ್ಯಾಮೆರಾ ಮೂಲಕ ಎಲ್ಲ ನಾಟಕದ ದೃಶ್ಯಾವಳಿಗಳನ್ನ, ವಿಡಿಯೋ ಕ್ಲಿಪ್ಗಳನ್ನ ತಮ್ಮ ಮೊಬೈಲ್ ನಲ್ಲಿ BL basavaraj ಅಂತ ನೀವು ಯೂಟ್ಯೂಬ್ ನಲ್ಲಿ ಟೈಪ್ ಮಾಡಿದ್ರೆ ಅವರ ನಮ್ಮ ಎಲ್ಲ, ಮತ್ತೆ ಇದಷ್ಟೇ ಅಲ್ಲ, ಅನೇಕ ಜಾನಪದದ ಡೊಳ್ಳಿನ ಪದಗಳು ಕೂಡ ಅದರಲ್ಲಿ ಲಭ್ಯ ಇದಾವ. ದಯಮಾಡಿ ತಾವೆಲ್ಲರೂ ಕೂಡ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಂದು.
ಅಲ್ರಿ, ಅವನ ಅವನ ಇತ್ತಿತ್ತಲಾಗ ಯಾಕೋ ಎಕ್ಸ್ ನನ್ನ ಮಗ ಕಟ್ಟಿಗೆ ಅಂಗಡಿ ಸರಿಯಾಂಗೆ ತೆಗಿವಲ್ರಿ. ದಿವ್ಸಕ್ಕೆ ಮೂರು ಸಲ ಬರೋದೈತಿ, ಅಲ್ಲಿ ರಾಜನ ಅಂಗಡಿಯಾಗ ಒಡ್ಡಿ ಕುಡಿದೈತಿ, ಬರೇ ಮನೆಗೆ ಹೋಗೋದೈತಿ. ಇದಾಗ ಆಯ್ತ್ರಿ ಬಾಳೆ. ಅಲ್ಲ, ಇತ್ತಿತ್ಲಾಗ ಯಾಕೋ ಮಗ ಏನ್ ಬೋಸಾಕ್ ಹೋಗ್ಯಾನೋ ಏನ್ ಕಿರಿಯಾಕ್ ಹೋಗ್ಯಾನೋ ಒಂದು ತಿಳಿವಲ್ತ್ರಿ. ಅವನ ಅವನ ದಾರಿ ಕಾದ್ ಕಾದ್ ಸಾಕಾಗೈತಿ.
ಅಯ್ಯೋ
ನೋಡೋಣ ಗಾಪ್ರ ಕಾಯ್ತೇನ್ರಿ. ಏ ಯಕ್ಷ, ಏ ಯಕ್ಷ ನನ್ನ ಮಗನ,
ಬಾಯ್ ನೀವು ಮಗನ. ಅಲ್ಲ, ಕಟ್ಟಿಗೆ ಮಾಡಕ ಅಂಗಡಿಯಾಗ ಕುಂಡ್ರಲಾರ್ದ ಏನ್ ರೋಡ್ ಮೇಲೆ ಬಂದ್ ಮಾಡ್ಲಿ ಮಗನ? ಕಟ್ಟಿಗೆ ಉಳ್ಳುಳ್ಳಿ ಶಾಡಿ ಉಳ್ಳುಳ್ಳಿ ಶಾಡಿ. ಅಲ್ಲ ಮಗನ, ಇತ್ತಿತ್ಲಾಗ ಈಗ ಯಾಕೋ ಕಟ್ಟಿಗೆ ಅಂಗಡಿಯಾಗ ಕಿಮ್ಮತ್ತ ಕೊಡುವಾರು.
ಏ ಏ ದೋಸ್ತ, ಅಟ್ಯಾಕ್ ಸಿಟ್ ಮಾಡ್ಕೋತಿ ಏನೋ ದೋಸ್ತ ಅಂತ ಅಡ್ಜಸ್ಟ್ ಮಾಡ್ಕೊಂಡ್ಪ ಇರ್ಲಿ. ನೀ ಏನಟ ಮಾಡ್ತತ್ ಬಂದಿನಿಪ್ಪ.
ಏನ್ ಮಾಡುದು ಹೋದ?
ಏ ಹಂಗಾರ ದೋಸ್ತ, ಏನ್ ಮಾಡ್ತೀಯ?
ಏ ಇಲ್ಲ, ನಾನು ಕಟಿಂಗು ಮಾಡ್ಕೊಂಡ್ ದೋಸ್ತ, ಮೇಕಪ್ ಮಾಡ್ತಾನ, ಮತ್ತ ಕೂದಲಿಗೆ ಬಣ್ಣ ಹಚ್ತಾನ. ಏನ ಹೇಳ್ಕೊತ ಹೆಂಗಂದ್ರ ಬೆಳಕರ್ದು ಮುಗಿದಿಲ್ಲ ಮಗನ, ಬೆಳಕರ್ದು ಮುಗಿದಿಲ್ಲ ಆಟ ಮಾಡ್ತಾನ. ನನಗೆ ಈಗ ಹೇಳಾಕ ಟೈಮ್ ಭಾಳ ಬೇಕಾಕೈತೆ.
ಏ ಏ ಅಲ್ಲೋ, ಹಂಗಲ್ಲ, ಹೇಳ್ದತ್ತ ಕೆಲಸ ಮಾಡ್ಬೇಕಾರ ನಿನಗೆ ಅಷ್ಟು ಭಾಳ ಟೈಮ್ ಬೇಕು.
ಹೌದು ದೋಸ್ತ, ಯಾಕಂದ್ರ ನಾವ್ ಮಾಡಾಕತ್ತು ಅಂದ್ರ ಒಟ್ಟ ಹೇಳ್ಕೋತ ಮಾಡೋ ಮನುಷ್ಯರಲ್ಲವ.
ಮತ್ತೆ ಹೆಂಗ ಮಾಡ್ತೀರ?
ನಮಗ ಹೆಂಗ ಬೇಕಲ್ಲ ಮನುಷ್ಯಗೆ ಬಂದಾಗ ಮಾಡಿ ಅಲ್ಲೇ ನಾವು ಮಾಡು ನೋಡಿ, ಜಪ್ಪ ಚೇಚಿ ಜಪ್ಪ ಚೇಚಿ ಮಾಡ್ತಾನ ಹೋ ದೋಸ್ತ.
ಏ ಅಲ್ಲ, ನೀವು ಜಂಪ್ ಹಚ್ಚಿ ಮಾಡ್ತೀರಿ? ಅದ್ಯಾವ್ದು ಜಂಪ್ ಹಚ್ಚಿ ಮಾಡೋದು?
ಏ ಯಾವ ನನ್ನ ಮಗನ ಮಸಾ ಮಸಾಜ್ ಹೋದ ಮಸಾಜ ಲೇ ಅನ್ಬೇಡ ಮಗನ, ಲೇ ಐಂದಿ ನನಗ ಬಾಳ ಕೆಟ್ಟ ತ್ರಾಸ ಆಕೈತೆ. ದೋಸ್ತಿ ತಾಗಲಿ ಏನ ಆರ ಮಗನ ಅಂತಾನ ಅನ್ಸೋತನ, ಆದ್ರ ಲೇ ಐಂದಿ ಬಾಳ ಕೆಟ್ಟ ತಲೆ ಹಾಪಾಕೈತೆ ಮಗನ ನಂದ. ನೀ ಏನಂತ ಕೇಳ್ದೆ ಅದಾನು ಮಗನ ಕಟಿಂಗ ಮಸಾಜ.
ಮಸಾಜ ಮಸಾಜ್ ಅಂದ್ರೆ ಅದ್ಯಾಂತದು? ಅದಕ್ಕೇನ ಕೊಬ್ಬರಿ ಎಣ್ಣೆ ಹಚ್ಚಿ ಗಸ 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 ತಿಕ್ಕಿ ಮಾಡ್ತೀರ ಮಗನ ಮತ್ತ?
ಹೌದು ದೋಸ್ತ. ಏ ದೋಸ್ತ, ಹೆಂಗ ಹೆಂಗ ತಿಂತಾರ ಓದಿತ್ತಾನ ಒಮ್ಮೆ ಅಂಗಾತ ಹಿಡುವ ಹೊಳ್ಳಿ ನಂತರ ದಬ್ಬ ಕೇಳೋದು ಹಚ್ಚ ಗಸ್ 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 ತಿಕ್ಕಾಕೈತೆ. ತಳಗ ಬಿದ್ದಾವ್ರ ಅಯ್ಯ ಮೈ ಹಗರಾಗ ಒಂದು ಜಪ್ಪ ನಿದ್ದೆ ಆಗಿರ್ತೈತೆ ನೋಡು ಮಗನ, ಹಾಗ ತಿಕ್ತಿರ್ನ.
ಅಂದಂಗ ಮಗ ನೀನ ಗಸ್ ಗಸ್ ಅಟ್ಟ ಅಲ್ಲ, ಏನಾರ ಸಡ್ಲಿ ಬಿಟ್ರ ಗಜ್ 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 ಗಜ್ಜ ತಿಕ್ಕ ಮಗ ಇವ. ಏ ಇರ್ಲಿ ದೋಸ್ತ, ಅಲ್ಲ ಮೊನ್ನೆ ನೀನ ತಿಕ್ಕುದ್ರೆ ಎಕ್ಸ್ಪ್ರೆಸ್ ಕಾಣ್ತೆ.
ಹಾ ಹೌದು ದೋಸ್ತ, ತಿಕ್ಕುತ್ರಾಗ ಬಾಳ ಎಕ್ಸ್ಪರ್ಟ್ ಹೋಣ, ಬಾಳ ಎಕ್ಸ್ಪರ್ಟ್ ಮಗನ. ಹೇಳ ಕೇಳ, ಈ ತಿಕ್ಕೋದೈತ ಸಾಧಾರಣ ವಿದ್ಯೆ ತಿಳ್ಕೊಬೇನ. ಆರ್ ತಿಂಗಳು ಕೋರ್ಸ್ ಮುಗಿಸಿದ್ರು ಮಗನ, ಅದಕ್ಕೆ ಆರ್ ತಿಂಗಳು ಕೋರ್ಸ್ ಮಾಡಿಸಿದ್ರ ಅತ್ರಾಗ ಮೂರ್ ತಿಂಗಳ ಮಾಡಾಕಸ್ತಾರ. ಇನ್ನು ಮೂರ್ ತಿಂಗಳ ಇರ್ತೈತೆ ದೋಸ್ತ. ಅಲ್ಲಿ ಅವಾಗ ಕೊಬ್ಬರಿ ಎಣ್ಣೆ ಹಚ್ಚ ಗಸ್ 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 ತಿಕ್ಕಾಕಸ್ತಾರ ಮಗನ.
ಏ ಹಂಗಲ್ಲೋ, ಅಲ್ಲಿ ಏನ್ ಮಾಡಕ್ ಹಸ್ತಾರ?
ಅಟ್ಟು ಗೊತ್ತಾಗೋದಿಲ್ಲ ಮಗನ. ಮೊದಲ ಕಟ್ಟಿಂಗ್ ಅದು ಮಾಡಾಕಸ್ತಾರ, ಹಾ ನಂತರ ಕೈಯಾಗ ಎಣ್ಣೆ ಕೊಟ್ಟ ಮಸಾಜ್ ಮಾಡಾಕಸ್ತಾರ ಮಗನ, ಮಸಾಜ್ ಮಾಡಾಕಸ್ತಾರ.
ಹಂಗಾರ ನೀನು ಭಾರಿ ಮಸಾಜ್ ಮಾಡ್ತಿ ಅಲ್ಲ ದೋಸ್ತ.
ಮೈಂಡ್ ಒಂದ ಫಸ್ಟ್ ಕ್ಲಾಸ್ ಹುಡುಗಿ ಹೋಯ್ತಪ್ಪ, ಆಕಿ ಮಸಾಜ್ ಮಾಡ್ಕೊಸಿದ್ದಕ್ಕ. ಅದಕ್ಕಾಗಿ ನಿನ್ನ ಅಂಗಡಿ ಹೆಸರು ಹೇಳಿ ಕಳ್ಸೀನಿ. ಮತ್ತ ಆಕೆ ಬಂದಿದ್ರನಪ್ಪ?
ಏ ದೋಸ್ತ, ಅಲ್ಲ ನನ್ನ ಅಂಗಡಿಗೆ ಕಸ್ಟಮರ್ಗಳು ಭಾಳ ಮಂದಿ ಬರ್ತಾರ, ದಿನ ಬರೋರ ಹೋಗವ್ರ. ಆದ್ರ ನೀ ಹೇಳ ಹುಡುಗಿ ಯಾರು ಅನ್ನೋದು ಗೊತ್ತಾಗತ್ತು ನನಗ. ಹಾ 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 ದೋಸ್ತ, ನೀ ಹೇಳೋ ಹುಡುಗ ಹುಡುಗ ತೆಳ್ಳಗ ಬೆಳ್ಳಗ ಈ ನಾಟಕದಾಗ ಹಾಸ್ ಪಾತ್ರ ಮಾಡಕ್ ಬಂದಾಳ ಚಿನ್ನು, ಆಕಿಗೆ ತದಳ ಅಕ್ಕಿ ದೋಸ್ತ.
ಗೊತ್ತಾತು? ಹಾ ಹಾ ಹಾ. ಏ ಓಕೆನೋ ದೋಸ್ತ, ಮತ್ತ ನೋಡಾಕ ಬರೀ ಚಂದ ಇಲ್ಲ?
ಚಂದ ಅಟ್ಯಾಕ ಹೋ ದೋಸ್ತ, ಫುಲ್ ಗಿಚ್ಚ ಅದಾಳ ಅವನವನ. ಆಕಿ ಮೈನೆ ಬಂದು ನನ್ನ ಕಡೆ ಮಾಡ್ಸೋದು ಹೋದಾಗಿದ್ರ ಅವನವನು ಒಟ್ಟ ತೆಗ್ಯಾಗ ಹಾಕಿದ ಗುಂಬ್ ಹಿಡ್ದೈತಿ. ಓ ಒಟ್ಟ ತೆಗ್ಯಾಗ ಹಾಕಿದ ಗುಂಬ್ ಹಿಡ್ದೈತಿ.
ಏ ಏ ಏ ಏನ್ ಮಾಡ್ಸ್ ಕಳಿಸಿದೆ, ಏನ್ ಮಾಡ್ಸ್ಕೊಂಡ್ ಹೋಳ?
ಏ ಮೇಕಪ್ ಮಗನ, ಮೇಕಪ್ ಮತ್ತ ಮೇಕಪ್ ಮಾಡ್ಸೋದೋಳ ದೋಸ್ತ. ಇನ್ನೊಂದ್ ಹೇಳ್ತೀನಿ ಕೇಳ, ಮೇಕಪ್ ಮಾಡಿ ಬಿಡ್ನ್ಯಾ ಆಟಕ ಬಿಡ್ಲಿಲ್ಲ, ಆಟಕ ಬಿಡ್ಲಿಲ್ಲ.
ಹಾ ಹಾ.
ನನ್ನ ಪರ್ಸನಾಲಿಟಿ ನೋಡಿ ಮಾಡು ಮಾಡು ಅನ್ನಕತ್ತು.
ಓ ದೋಸ್ತ, ನನಗೂ ಹಂಗ ಆಗಕತ್ತೈತು. ಮೊನ್ನೆ ನಾನ್ ತಲಿ ಬಂದ ನಾನು ಜೋಡ್ ಕುಣದಾಗಿಂದ್ರ ನನಗೂ ಹಂಗಾಗಕತ್ತೈತೆ.
ನೀ ಏನ್ ಮಾಡಿ ಕಳ್ಸಿ ಹೋ ದೋಸ್ತ?
ಮಗನ ಡ್ಯಾನ್ಸ್ ಡ್ಯಾನ್ಸ.
ಏ ಮಗನ, ನಾ ಮಾಡಿ ಕಳ್ಸಿದ್ರ ನಾ ಮಾಡ್ಕೊಳಕಿನ.
ಏಯ್, ಏನ್ ಮಾಡಿ ಕಳ್ಸಿದೀನಿ?
ನಾ ನೋಡ ದೋಸ್ತ, ಆಕಿ ಮೇಕಪ್ ಮಾಡಿದನ, ಮಸಾಜ್ ಮಾಡಿದನ, ಆಕಿ ಹೆಂಗ ಹೆಂಗ ಏನೇನ್ ಹೇಳ್ತಾಳ ಎಲ್ಲ ಮಾಡಿದ್ರ ಮಗನ ನಾ ಮಾಡವಕ.
ಏ ಮಗನ, ನಾ ಡ್ಯಾನ್ಸ್ ಮಾಡಿ ಆಕಿ ಜೋಡ್ ಕೈ ಹಿಡಿದುಕೊಂಡ ಮಗನ ನಾ ಮಾಡ.
ನೀನ್ ನೋಡ, ನಮ್ಮ ನಡಬಾರ ಕಾಟು ಬಾಯಿ ಅಂದ್ರ ಒರಿಜಿನಲ್ ಚಾಯ್ಸ್ ಮೇಳನ ತರಿಸ್ತಾನ ಮಗನ. ಗ್ಯಾಂಗ ಗ್ಯಾಂಗ್ ಗ್ಯಾಂಗ್ ಆಗೈತೆ ನಮಗೆ ಒರಿಜಿನಲ್ ಚಾಯ್ಸ್.
ಓಹೋ, ನಮ್ಮ ಡಿ ಕೆ ಬಾಸ್ ಕುಲ್ಲಾ ಕೂತಾರ ಇವ್ರ, ನಾಲ್ಕು ನಾಲ್ಕು ಕಿಶ ಹಾಕೊಂಡ ಬಂದು ಕೂತಾರ.
ಹಾಗೆ ಹೋಗ್ಲಿ ಬಾ ಮಗನ, ಕದನ ನೀನು ನಾನು ನೋಡು ಬಾ.
ಹೂ ಅಂತ ಹೇಳ್ತಾರ ಮಗನ ಆಗ.
ಗಡಬಡ ಮಾಡಿ ಬಾರಲ ಹುಡುಗಿ ಆಡೋ ಚಿನ್ನತಾನೆ, ಆಡೋ ಚಿನ್ನತಾನೆ, ಊರಾಗ.